ಮಕ್ಕಳೇ, ನಾವು ಈಗ ಕಾರ್ಡ್ ನಂಬರ್ 13 ಸವಾಲ್ ಜವಾಬ್ ಬಗ್ಗೆ ಏನಿದೆ ಅಂತ ತಿಳ್ಕೊಣ. ಇದನ್ನು ಹೇಗೆ ಓದೋದು ಅಂತ ನೋಡೋಣ. ಅಪ್ಪನಿಗಿಂತ ಚಿಕ್ಕವನಿರುವೆ, ಅಪ್ಪನ ತಮ್ಮ ನಾನಾಗಿರುವೆ, ಹಾಗಾದರೆ ನಾನು ಯಾರು? ನಾನು ಯಾರು ಅಂದರೆ ಚಿಕ್ಕಪ್ಪ. ಈಗ ಎರಡನೇ ಸಾಲನ ನೋಡೋಣ. ಕತೆಗಳನ್ನು ಹೇಳುವೆ, ನಿಮ್ಮಪ್ಪನಿಗೆ ಅಮ್ಮ ನಾನು, ಹಾಗಾದರೆ ನಾನು ಯಾರು? ಅಜ್ಜಿ. ಮುಂದಿನ ಸಾಲನ ನೋಡೋಣ. ಹೆಗಲ ಮೇಲೆ ನಿನ್ನನ್ನು ಹೊರುವೆ, ಮನೆಯ ಹಿರಿಯ ನಾನಾಗಿರುವೆ, ನಿನ್ನಪ್ಪನ ಅಪ್ಪ ನಾನು, ಹಾಗಾದರೆ ನಾನು ಯಾರು? ಅಜ್ಜ. ಈಗ ಮುಂದಿನ ಸಾಲನ ನೋಡೋಣವಾ. ನವಮಾಸ ನಿನ್ನನ್ನು ಹೊತ್ತಿರುವೆ, ಪಾಲನೆ ಲಾಲನೆ ಮಾಡಿರುವೆ, ಮೊದಲ ಗುರು ನಾನಾಗಿರುವೆ, ಹಾಗಾದರೆ ನಾನು ಯಾರು? ಅಮ್ಮ. ಹಾಗೆ ಮುಂದಿನ ಸಾಲಕ್ಕೆ ಹೋಗೋಣ. ನಿನ್ನ ಅಗತ್ಯತೆಗಳನ್ನು ಪೂರೈಸುವೆ, ನಿನ್ನ ಜವಾಬ್ದಾರಿ ಹೊತ್ತಿರುವೆ, ನಿನ್ನ ಶ್ರೇಯಸ್ಸು ನಾ ಕೋರುವೆ, ಹಾಗಾದರೆ ನಾನು ಯಾರು? ಹೇಳ್ತೀರಾ ಯಾರಾದರೂ? ಯಾರಂದರೆ ಅಪ್ಪ. ಮಕ್ಕಳೇ, ಸವಾಲ್ ಜವಾಬ್ ನೀವೆಲ್ಲ ತಿಳ್ಕೊಂಡ್ರಲ್ಲ, ಇದನ್ನು ನೀವು ಇನ್ನೊಮ್ಮೆ ಓದ್ಕೊಳ್ಳಿ. Thank you.